ದುಡು ಮಂದಿನ ಕಮ್ಮಿ ಆಗ್ಬಿಡ್ತಾರೆ. ಮೈ ಬಗ್ಗಿಸಿ ದುಡಿಯೋಂಗಿಲ್ಲ. ಆಗೇನಿತ್ತಿದ್ರು ಎಲ್ಲರೂ ಬದುಕು ಮಾಡ್ಬೇಕಾದ್ರೆ ನಿನ್ನ ನೋಡಿ ನಾನು, ನನ್ನ ನೋಡಿ ನೀನು ಅಂತಂದು ಬರೇ ಎತ್ತಿಲೆ ಬಾಳೆ ಮಾಡ್ತಿದ್ರು.
ನಿಮ್ಮ ಹತ್ರ ಎಷ್ಟು ದನಗಳಿದಾವೆ?
ನಮ್ಮಂತಕ್ಕೆ ಎರಡು ದನ ರೀ.
ಆಕಳ ಆಕಳ ಅಷ್ಟೇ ಇರೋದು?
ಅಷ್ಟು ಆಕಳ ಅಷ್ಟು.
ಎತ್ತು ಎಷ್ಟಿದಾವೆ ಎತ್ತು?
ಎತ್ತು ಅದಾವ್ರಿ, ಎರಡು ಎತ್ತು ರೀ.
ಯಾವುದು ಯಾವ ತಳಿದು?
ಅವು
ಇವತ್ತು ನೋಡಿ ನಾ ಬಿತ್ತಿದ್ದೀವಿ.
ಹ್ಞೂ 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 ಯಾವ ತಳಿದಿರೋದು?
ನಮಗೆ ಮೂರು ಜಾತ್ರೆ.
ಮೂರು ಜಾತಿ ಇದಾವೆ.
ಮುಲ್ಲ
ಮುಳ್ಳ ಅಂತ. ಹಾಂ ಹಾಂ.
ಮೂರು ಜಾತಿ.
ಮುಳ್ಳು ಜಾತಿನಾ?
ಹ್ಞೂ ನಮ್ಮ
ಹಾಂ ಹಾಂ ಹಾಂ. ಯಾವ್ಯಾವ ಜಾತಿ ಇದಾವೆ ಊರಲ್ಲೆಲ್ಲ? ಯಾವ್ಯಾವ ಕ್ರೇಜ್ ಯಾವ್ದು ಯಾವ್ದು ಇದೆ?
ಅವು ಕಿಲಾರಿ, ಮುರ್ರಿ, ಜವಾರಿ ಅದಾವು ನಮ್ಮಲ್ಲಿ.
ಕಿಲಾರಿ.
ಹ್ಞೂ ಹ್ಞೂ
ಹೆಚ್ಚಾನೆಚ್ಚು ಕಿಲಾರಿ ಮುಲ್ಲ ಭಾಳ ನಮ್ಮಲ್ಲಿ.
ಹ್ಞೂ ಹ್ಞೂ
ಮೊದಲು ಮನೆ ಆಕಳದ ಎತ್ತು ಮಾಡ್ತಿದ್ವಿ ರೀ.
ಹ್ಞೂ ಹ್ಞೂ
ಈಗ ಆ ಎತ್ತು ಸಾಕೋದಕ್ಕೆ ಅವು ಮೂರು ವರ್ಷ ನಾಲ್ಕು ವರ್ಷ ಬೆಳೆಸ್ಬೇಕು ಹೋರಿ.
ಹ್ಞೂ
ಬೆಳೆಸಿ ಅದ್ರಿಂದ ನಾವು ಕಷ್ಟ ಬಿಟ್ಟು ಅವ್ನ ಗಳೆ ಕಲಿಸ್ಬೇಕು.
ರೂಢಿ ಮಾಡ್ಬೇಕು, ಅವು ಕಲಿಸ್ಬೇಕು.
ಹ್ಞೂ ಕಲಿಸಿದ ಮ್ಯಾಲೆ ನಮ್ಮ ಬಾಳೆ.
ಹ್ಞೂ ಹೌದು.
ಈಗ ಅದು ಬ್ಯಾಡಪ್ಪ ಅಂತಂದು ಅವ್ನ ಕೊಟ್ಟು ಬಿಡೋದು ರೀ.
ಹ್ಞೂ
ಮನಿವು
ನಾ ಶೇಂಗಾ ಬಿತ್ತಿದ್ವಿ ತಡಿ.
ಹ್ಞೂ
ಮನೆ ಎತ್ತು ಕೊಟ್ಟು ಬಿಡು, ಹೋರಿಗಳು ಮಾಡಿದಿವ್ರಲ್ಲ ಕೊಟ್ಟು ಬಿಡೋದು ಅವನ್ನ ಹೂಡಲ್ಕಿನ ಮೊದಲ.
ಹಾಂ ಹಾಂ.
ಹೊಳ್ಳಿ ಅವನ್ನ ಕೊಟ್ಟು ಮತ್ತೆ ಎರಡು ಎತ್ತು ತರೋದು ಗಳೆ ಹೊಡೆದಾಡಿ.
ಮುಗುತ್ತಾರೆ ನೋಡೋದ್ರ.
ಅಂದರೆ ಯಾರು ಅದಕ್ಕೆಲ್ಲ ಟ್ರೈನಿಂಗ್ ಯಾರು ಮಾಡಿರ್ತಾರೆ? ಅಂದರೆ ಅದಕ್ಕೆಲ್ಲ ತರಬೇತಿ ಯಾರು ಕೊಟ್ಟಿರ್ತಾರೆ?
ಯಾರು ನಾವಾರು ನಾವು.
ಅಲ್ಲಲ್ಲ, ಈಗ ನೀವು ತಗೊಂಬರ್ತೀರಲ್ಲ, ಅವೆಲ್ಲ ನಿಮ್ಮ ಮಾತು ಹೆಂಗೆ ಕೇಳ್ತವೆ?
ಹ್ಞೂ
ಎದಕ್ಕೆ?
ಎತ್ತನ್ರಿ
ಹ್ಞೂ
ನಾನು
ಅವು ಹೊಡೆದಾಡಿರ್ತೀವಲ್ಲ ರೀ ನಾವು. ಈಗ ನಮ್ಮ
ಮುಗುತ ನೋಡ.
ಅಲ್ಲಲ್ಲ, ನೀವು ಬೇರೆಯವ್ರಿಗೆ ತರ್ತೀರಲ್ಲ.
ನಮ್ಮ ಹೆಣ್ಮಕ್ಳು ನಮ್ಮ
ಬ್ಯಾ ಅವ್ರ ಕೂಡ ಇದ್ದದ್ದು ತರ್ತೀವಿ ನಾವು.
ಹಾಂ ಹಾಂ.
ಹೆಣ್ಮಕ್ಳು ಗೊಬ್ಬರದಾಗ ನಾ
ಅವರು ಅವ್ರ ಜೊತೆಗೆ ಅವು ಬೆಳೆದಿರ್ಬೇಕು.
ಹ್ಞೂ ಅವರು ಹೊಡೆದಾಡಿದ್ವು.
ಬಿತ್ತಕತ್ತೀನಿ ವಿಡಿಯೋ ಮಾಡ್ದವ ರಾಯವ ಮುಗುತ ನೋಡಿದ
ಈಗ ನಮ್ಮ ರೈತರಿಗೆ ನಮ್ಗೆ ಇವು ಬ್ಯಾಡಪ್ಪ, ನಮ್ಮ ಮನ್ಸಿಗಿಲ್ಲ ಇವು, ಇವನ್ನ ಕೊಟ್ಟು ಬಿಡೋನು, ಮತ್ತು ಅವರು ಬೇರೆ ತರೋನು ನಾವು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ನೋಡ್ತೀವಿ ರೀ ಅವನ್ನ, ಇವು ಗಳೆ ಮಾಡ್ತಾವೋ ಇಲ್ಲೋ ಇವು
ಅವನ ಬಿತ್ತಿ ಅವನ ಬೆಳೆಸಿ ನೋಡಿದೆ
ನಿಮಗೆ ಹೆಂಗೆ ಗೊತ್ತಾಕತಿ ಅದು?
ಬು ಗೊತ್ತಾಗತ್ತೆ ರೀ,
ನೋಡಿದ ಕೂಡಲೇ ಗೊತ್ತಾಗತ್ತೆ. ಹಾಂ.
ಗೊತ್ತಾಗತ್ತೆ ರೀ.
ಅಂದರೆ ಒಂದು ಎತ್ತು ಹ್ಞೂ ಒಂದು ಎತ್ತು ಎಷ್ಟು ದಿನ ಇಟ್ಕೊಂತೀರಿ ನೀವು?
ಅವು ಹೊಡೆದಾಡಿದ್ವು ಅನ್ನಂದ್ರೆ ಗೊತ್ತಾಗ್ಬಿಡ್ತದೆ ನಮ್ಗೆ. ಅವು ಸದ್ಯಕ್ಕೆ ಇಪ್ಪತ್ತು ವರ್ಷ ತನಕ ಒಂದೊಂದು ದನ ಚಂದ ಮೇಯ್ಸಿದ್ವಿ ಅಂದ್ರೆ ಹಾಲಲ್ಲೇ ತರೋದು ಅವನ್ನ.
ಹ್ಞೂ ಹ್ಞೂ
ಹಾಲಲ್ಲೇ ತಂದ್ವಿ ಅಂದ್ರೆ ಅವು ಉಪಯೋಗಿಸಿ ಆಗ್ಬೇಕಾರೆ ಒಂದು ಹತ್ತು ಎಂಟು ವರ್ಷ ಹನ್ನೊಂದು ವರ್ಷ ಬರ್ತಾರೆ ನಮಗೆ ಉಪಯೋಗಿಸಿದ್ವಿ ಅಂದ್ರೆ.
ಹ್ಞೂ ಹ್ಞೂ
ಚಂದಾಗಿ ಇರಲಪ್ಪ ನಮ್ಮ ಮನ್ಯಾಗ, ಹಗಲೆಲ್ಲ ಕೊಡೋದು ಬೇಡ, ತೊಗೊಳೋದು ಬೇಡ ಅಂದ್ರೆ.
ಹ್ಞೂ
ಮತ್ತು ಈಗ ಚುಮ್ಕಿ ಕಾಲ ಅಂದ್ಬಿಟ್ಲೆ ಏನು ಮಾಡ್ತಾರೆ, ಅವು ಒಟ್ಟು ಹಿಮ್ಮಟ್ಟಿದ್ಗಿಟ್ಲೆ ಏ ನಿಧಾನ ಹೋಕ್ಕವ್ಲೆ, ಅವ್ನ ತೆಗೆದ್ಬಿಡು, ಬೇರೆ ತೊಗೊಂಬರು ಹೊಸ ಒಟ್ಟು ಅವಸರ ಇದ್ದಿದ್ದು ಗಳೆ ಸಾಗೋದಿಲ್ಲ, ಹಿಂಗೆ ಬರ್ತದೆ.
ಹ್ಞೂ ಹ್ಞೂ
ಇಲ್ಲ ಅಂತಂದ್ರೆ ಏ ಇರ್ಲಿ ಬಿಡು ಮರ, ಎಲ್ಲಿ ಹೊಳ್ಳ ಮುಳ್ಳ ತರೋದು, ಯಾವ ಬೀಳ್ತವೆ ಯಾವ ಬೀಳ್ತವೆ, ಬೇಡ ಬೇಡ, ನಾವು ಇವನ್ನ ಇಟ್ಕೊಂಡು ಬಾಳೆ ಮಾಡೋಣ ಅನ್ಕತ ಅಂಥೇಳಿ ಒಬ್ಬೊಬ್ರು ಅವನ್ನ ಉಪಯೋಗಿಸ್ತಾರೆ.
ಹ್ಞೂ ಹ್ಞೂ
ಹತ್ತರಿಂದ ಹನ್ನೊಂದು ವರ್ಷ ತನಕ ಬರ್ತದೆ ಒಂದು ಎತ್ತು ದುಡಿಬೇಕಾದ್ರೆ.
ಅದೇ. ಈಗಂದ್ರೆ ನಾನು ಕೇಳ್ತಿರೋದು, ಈಗ ನಿಮ್ಮ ಕಾಲಕ್ಕೂ ಈ ಕಾಲಕ್ಕೂ ಏನು ವ್ಯತ್ಯಾಸ ಯಾವ್ದು?
ಈಗ ರೀ
ಈಗ ವ್ಯವಸಾಯ ಆಗಿರ್ಬೋದು, ಈಗಿನ ಬದುಕ್ತಿರೋ ರೀತಿ ಆಗಿರ್ಬೋದು, ಜನಗಳು ಇರೋ ರೀತಿ ಆಗಿರ್ಬೋದು, ನಿಮ್ಗೆ ಏನು ಅನಿಸುತ್ತೆ?
ಅವಾಗಿಂದಕ್ಕೆ ಭಾಳ ಡಿಫ್ರೆನ್ಸ್ ಐತ್ರಿ ಅವಾಗಿಂದ ಚಲೋ.
ಹಾಗೆ ಆಗ ರೀ ಎಲ್ಲರೂ ಆಗೇನಂತಿದ್ರು, ಎಲ್ಲರೂ ಬದುಕು ಮಾಡ್ಬೇಕಾದ್ರೆ ನಿನ್ನ ನೋಡಿ ನಾನು, ನನ್ನ ನೋಡಿ ನೀನು ಅಂತಂದು ಬರೇ ಎತ್ತಿಲೆ ಬಾಳೆ ಮಾಡ್ತಿದ್ರು ಎಲ್ಲ.
ಹ್ಞೂ
ಹ್ಮ್
ಈಗ ಎತ್ತಿಲೆ ಬಾಳೆ ಮಾಡುವಂಥದ್ದಿಲ್ಲ ರೀ. ಈಗ ಏನು ಮಾಡ್ತಾರೆ, ಏ ಏನು ಮಾಡೋದು, ಎತ್ತು ಮೇಯ್ಸೋದು ಆಗೋದಿಲ್ಲ, ಬ್ಯಾಡಪ್ಪ ಅದನ್ನು, ನಾವು ಒಂದು ಟ್ಯಾಕ್ಟ್ರ್ ತಂದ್ಬಿಡೋಣ ಅಂದ್ಗಟ್ಟಲೆ ದುಡು ಮಂದಿನ ಕಮ್ಮಿ ಆಗಿಬಿಡ್ತಾರೆ.
ಹ್ಮ್ ಮೈ ಬಗ್ಸ್ ದುಡಿಯಂಗಿಲ್ಲ.
ಹಾಂ, ಮೈ ಬಗ್ಸಿ ದುಡಿಯೋಂಗಿಲ್ಲ.
ಹ್ಮ್
ಏನೋ ನೀರು ಹಾಸೋದು ಇತ್ತಂದ್ರೆ ಏನು ಮಾಡೋದಪ್ಪ, ನೀರು ಹಾಸೋದು, ಹ್ಞೂ ಒಂದು ತಾಸು ಹಚ್ಚೋದು ಓಡಿ ಬರೋದು,
ಈಗೆಲ್ಲ ಸ್ಪ್ರಿಂಕ್ಲರ್ ಬಂದೈತಲ್ಲ, ಸ್ಪ್ರಿಂಕ್ಲರ್ ಬಂದೈತೆ, ಎಲ್ಲ ಪೈಪ್ ಹಚ್ಬಿಡ್ತಾರಲ್ಲ,
ಹ್ಞೂ
ಪೈಪ್ ಹಚ್ಬಿಡ್ತಾರೆ.
ಒಮ್ಮೆ ಕಿತ್ತು ಹಚ್ಚಿ ಬಂದು ಇಲ್ಲ.
ನೀರು ಕಟ್ಟಂಗಿಲ್ಲ ಈಗ.
ಅದನ್ನು ಸರಿಯಾಗಿ ಉಪಯೋಗಿಸೋಂಗೆ ಇಲ್ಲ ರೀ. ಅದನ್ನು ಎಲ್ಲಿ ಆಯಿತು ಎಲ್ಲಿ ಬಿಡುತ್ತಂತೂ ಗೊತ್ತಾಗೋಲ್ಲ ಕೆಲವೊಂದು ಮಂದಿಗೆ.
ಹಾ ಹಾ
ಹಚ್ಚಿ ಬರೋದು, ಹಚ್ಚಿ ಬಂದ್ಬಿಡೋದು.
ಒಂದು ತಿರುಗಿರ್ತೈತಿ, ಒಂದು ತಿರುಗಿರ್ತದೆ.
ಅದು ಒಂದು ತಿರುಗ್ತು ಕವರ ಹೊಡಿತೈತೆ. ಒಂದೊಂದು ಬಂದ್ ಆತಂದ್ರೆ ಹೊಳೆ ನೀರಿಗೆ ಏನಾಗತ್ತೆ, ಬಂದ್ ಆಗ್ಬಿಟ್ಟಿರ್ತಾವೆ ಅವು ಒಂದೊಂದು.
ಹ್ಮ್ ಹ್ಮ್
ಅದನ್ನ ಹೊಳ್ಳಿ ಹೋಗಿ ನೋಡೋಂಗಿಲ್ಲ, ಹೊಳ್ಳಿ ಮತ್ತೆ ಕಿತ್ತಚ್ಚಿ ಬಿಡೋದು. ಟೈಮಿಂಗ್ ಇರುತ್ತಲ್ಲ ರೀ ಅದು, ಈ ಎರಡು ತಾಸು ಮೂರು ತಾಸು ಟೈಮಿಂಗ್ ಇರುತ್ತೆ.
ಹೌದು
ಮೂರು ತಾಸಿಗೆ ಹೋಗೋದು. ಅದನ್ನು ಅದು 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 ಅಲ್ಲಿ ಒಂದು ಹೊಡೆದಿಲ್ಲ ಅಂತಂದ್ರೆ ಅದು ಒಣದ ಇರುತ್ತೆ ಭೂಮಿ.
ಹೌದು ಹ್ಮ್
ಅದನ್ನ ನೋಡೋದಿಲ್ಲ ನಾವು. ಅದು ಒಂದು ಕೈಯಲ್ಲಿ ಹೊಡೆಸ್ಬೇಕು, ಇದು ಎಷ್ಟಾದಾಗತ್ತಲ್ಲ ಹೊಳ್ಳಿ ಅದನ್ನು ಕಿತ್ತಚ್ಬೋದು ಹೊಳ್ಳಿ. ಅದು ಮತ್ತು ಇನ್ನೊಂದು ಪೀಕಿಗೆ ಹೊಡೆಯಕ್ಕೆ ಹೋಗೋ, ಅದು ಅಲ್ಲಿ ಪೀಕ್ ನಷ್ಟ ಬಿಡುತ್ತೆ ರೀ ಅದು.
ಮತ್ತೆ ಚಿನ್ನಾರಿ ತೆಗಿಬೇಕೈತಿ ಹೊಲ್ದಾಗ, ಹತ್ತಿ ಹೊಲ
ಹೌದು
ಅಲ್ಲಿ ಏನು ಒಂದು ಹೊಡೆದಿರಲ್ಲ ಅಲ್ಲಿ ಬೆಳೆ ಬರುತ್ತೆ ರೀ.
ಬೆಳೆ ಬರಲ್ಲ ಅದು. ಹ್ಮ್
ಅದು ಪೀಕ್ ಕಾಳು ಅದು ಎಂತ ಕಚ್ಚೋದಿಲ್ಲ ಅದು.
ಹಂಗತೆ ತೆಗಿಬೇಕು ಹೊಲ್ದಾಗ ಬೆಳಿ.
ಅದೇ
ಯಾಕೆ ಅದು ಹುಟ್ಟೂತ ಅದಕ್ಕೆ ನೀರು ಹಚ್ಚಿ ಅದು ಸೌಕರ್ಯ ಇದ್ರೆ ಮಾತ್ರ ಅದು ಲೆವೆಲ್ ಆಗಿ ಬರ್ತದೆ.
ಹೌದಿಲ್ಲ?
ಈಗ ಒಂದ್ ಮನೆಗೆ ಇಬ್ರು ಮಕ್ಕಳು ಇದ್ದಾಗ ಒಬ್ಬನಿಗೆ ಊಟ ಹಾಕಿ ಒಬ್ಬನಿಗೆ ಊಟಕ್ಕೆ ಹಾಕ್ಲಿಲ್ದಂಗೆ ಬೆಳೆಸ್ತಾನೆ.
ಹಾಂ, ಹಂಗಾಗ್ಬಿಡ್ತದೆ.
ಹ್ಮ್
ಹಾಗಾಗಿ ಅದು ಹಸ್ತ ಆಗಿಬಿಡ್ತದೆ ಅದು.
ಹೌದು, ಅದು ಹಸ್ಕೊಂಡೇ ಇರ್ತತೆ.
ಹ್ಞೂ ರೀ,
ಅದಕ್ಕೇನು ನೀರ್ ಬಿದ್ದಿಲ್ಲ ಅಂದ್ರೆ ಅದಕ್ಕೆ ಊಟ ಇಲ್ದಂಗೆ.
ಅದು ನಿಂತು ಬಿಡುತ್ತೆ ರೀ ಅಲ್ಲಿಗೆ.
ಹೌದು
ಅದು ಶಿಶು ಇದ್ದಾಗನ ಅದನ್ನು ಸರಿಯಾಗಿ ಬೆಳೆಸಿದ್ವಿ ಅಂದ್ರೆ, ಸರಿಯಾಗಿ ಆಹಾರ ಕೊಟ್ಟಿವಿ ಅಂದ್ರೆ ಪೀಕ್ ಚೆನ್ನಾಗಿ ಬರುತ್ತೆ. ಇಲ್ಲಿಕ್ಕಂದ್ರೆ ಅದು ಅಲ್ಲೇ ನಸ್ಕೊಂತ ಕುಂತ್ಬಿಡ್ತದೆ.
ಹೌದು
ಅದು ನಮ್ಮ ಕಾಳು ದಕ್ಷ ಕೊಡೋದಿಲ್ಲ ಅದು.
ಹ್ಮ್ ಈಗ ನಿಮ್ಮೂರ್ ಕಡೆಗೆ ಹೆಂಗೆ ಬೋರಿಂದ ಅಥವಾ ಏನು ಏನಾರ ಹೊಳಿ ನೀರೈತೆ?
ಕೊಳೆ ನೀರು ರೀ, ಕೊಳೆ ರೀ, ಪಂಪ್ ಸೆಟ್ ರೀ
ಬೋರ್ ಗೀರ್ ಏನಿಲ್ಲ ನಿಮ್ಮ ಹೊಲ್ದಾಗೆ?
ಮಲಪ್ರಭಾ ನದಿ.
ಅದಾವೆ ರೀ ಬೋರು.
ಹ್ಮ್
ನಮ್ಮಲ್ಲಿ ಈಗೊಂದು ಹತ್ತು ವರ್ಷ ಆತು ನಮ್ಮ ಬೋರ್ ಫೇಲಾಗಿ.
ಹಾ ಹಾ
ಅದು ಕೊಲಾಪ್ಸ್ ಆಗಿ ಕೇಸಿಂಗು ಮೋಟ್ರ್ ಎತ್ತಬೇಕಂದ್ರೆ
ಹ್ಮ್
ಇದ್ರ ಪ್ಯಾಸ್ಲಿ ಇದ್ರ ಪೈಪ್ ಹಾಕಿದ್ದೀವಿ ರೀ ನಾವು.
ಪ್ಲಾಸ್ಟಿಕ್ ಕಬ್ಬಣ ತುಕ್ಕು ಹಿಡ್ದು ಹೋಗ್ಬಿಟ್ಟೈತೆ.
ಅಲ್ರಿ, ಹ್ಞೂ, ಕೆಬ್ಬಣ ರೀ. ಅದು ಇದೇ ಜಂಗ್ ಹತ್ತಿ ಒಳಗೆ ಇದಾಗ್ತದೆ, ಮೋಟ್ರ್ ಬರಕ್ಕೆ ಇರಲ್ಲ ಮ್ಯಾಕ್ ರೀ ಅದು.
ಹಾ ಹಾ
ಹಾಗಾಗಿ ನಾವು ಏನು ಮಾಡಿದ್ವಿ, ಟ್ಯಾಕ್ಟ್ರಲ್ಲೇ ಎಡ್ಕೊಲ್ ಹಾಕಿ ಟ್ಯಾಕ್ಟ್ರಲ್ಲೇ ಎತ್ಸಿದ್ವಿ ಅದನ್ನು.
ಹ್ಮ್ ಬಂತಾ?
ಅದು ಬಂತು ರೀ, ಒಂದು ಹತ್ತು ಹನ್ನೆರಡು ಪೀಸ್ ಕಟ್ಟಾಗಿ ಬಂತು ಅದು ಮ್ಯಾಕ್.
ಹ್ಮ್ ಮೋಟ್ರನ್ನೇ ಗ್ಲಾಸ್.
ಹ್ಞೂ ರೀ, ಮೋಟ್ರ ಮೋಟ್ರ್ ಕಿತ್ಕೊಂಡ್ರಿ ಅದು ಕೇಸಿಂಗ್ ಹಾಕಿದ್ವಲ್ಲ ರೀ, ಹತ್ತು ಹನ್ನೆರಡು ಫೂಟು ಕೇಸಿಂಗ್ ಸಮೇತ ತೊಗೊಂಬಂತದು.
ಹ್ಮ್ ಹ್ಮ್ ಹಾ ಹಾ ಹಾ
ಹೊಳ್ಳಿ ಅದರ ಮೋಟ್ರ್ ಇಳ್ಸಕ್ಕಂದ್ರೆ ಮಣ್ಣು ಇಳ್ಕೊಂಬಿಡ್ತು.
ಹಾ ಹಾ ಪೈಪ್ ಇಲ್ವಲ್ಲ?
ಪೈಪು ಹತ್ತು ಹನ್ನೆರಡು ಫೂಟಿನ ಒಳಗೆ ಐತಲ್ರಿ ಪೈಪು, ಮ್ಯಾಕ್ ಬಂದ್ಬಿಡ್ತದೆ ಅದು ಕಟ್ಟಾಗಿ.
ಹ್ಮ್ ಹ್ಮ್ ಹ್ಮ್
ಅದು ಮ್ಯಾಕ್ ಬರೋಣ ಹೊಳ್ಳಿ ಮೋಟ್ರ್ ತೊಕ್ಕೊಂದೇವ್ರಿ ಕಡೆಗೆ. ಮೋಟ್ರ್ ತೊಕ್ಕೊಂದಿಂದ ಅದು ಸುತ್ತಾರ್ದು ಏನು ಇದಾಗಿತ್ತಲ್ರಿ, ಅದು ಹೊಲ ಮಣ್ಣು ಇಳ್ಕೊಂಬಿಡ್ತದ ಅದು ಮೋಟ್ರ್ ಮ್ಯಾಕ್ ತೊಕ್ಕೊಂದಿಂದ. ಹೊಳ್ಳಿ ಅದಕ್ಕೆ ಮೋಟ್ರ್ ಇಳ್ಸಕ್ಕೆ ಹೋದ್ರೆ ಒಳಗೆ ರಾಡಿ ಆಗ್ಬಿಡ್ತದೆ. ರಾಡಿಗಿಂದ ಮೋಟ್ರ್ ಇಳಿಯಕ್ಕೆ ತಯಾರು. ಹೊಳ್ಳಿ ಮಗ್
ಈಗ ಅದಕ್ಕೆ ಮತ್ತೆ ರೀಬೋರ್ ತರ ಮಾಡ್ಸಿದ್ರೆ ಆಗಲ್ಲ?
ಅದನ್ನು ಹಾಕಿಸ್ಲಿಲ್ಲ ರೀ. ಬೇರೆ ಕಡೆ ಹೊಸದು ಹಾಕ್ಸಿದ್ವಿ ಒಂದು ಮೂರು ಫೂಟ್ ಬಿಟ್ಟು, ಅದು ನೀರ ಬೀಳಿಲ್ಲ.
ಹಾ. ಹ್ಮ್. ಈಗ ಅದೇ ಹಳೆ ಬೋರಿಗೆ ನೀವು ಅಲ್ಲೇ ರೀಬೋರ್ ಮಾಡ್ಸಿದ್ರೆ ಆಗಲ್ಲ ಅದು?
ಅದನ್ನು ಅದನ್ನು ಮಾಡಿಸಿದ್ವಿ ಅಂದ್ರೆ ಅದು ಸಕ್ಸಸ್ ಆಗ್ತಿತ್ತು ನಮಗೆ.
ಹ್ಮ್
ಅದನ್ನು ಮಾಡಿಸ್ಲಿಲ್ಲ ರೀ.
ಹ್ಮ್
ಮಾಡಿಸ್ಲಿಕ್ಕ ಅದಕ್ಕೆ ಅದಕ್ಕೆ ಏಟು ದೂರ ಐತಿ ಅಂತೇಳಿ ಒಂದು ನಾಲ್ಕು ಫೂಟ್ ರೀ, ನಾಲ್ಕು ಫೂಟ್ ಬಿಟ್ಟು ಹಾಕ್ಸಿವಿ.
ಹ್ಮ್
ನಾಲ್ಕು ಫೂಟು ಬಿಟ್ಟು ಹಾಕ್ಸಿದ್ರೆ ಎಂಬತ್ತು ಫೂಟಿಗೆ ನೀರು ಬಿದ್ದೈತೆ ರೀ ಅದು. ಎಂಬತ್ತು ಫೂಟಿಗೆ ನೀರು ಬಿದ್ದಿದ್ದು ಅವರು ಜಲಗಾರ ಏನಂದರು, ಕೆಳಗೆ ಪಡಿ ಐತಿ, ಪಡಿ ಹೊಡಿಸ್ಬಿಡ್ರಿ ನೀರು ಮಾನೀರಾಗತ್ತದ.
ಹ್ಮ್
ಎಂಬತ್ತು ಫೂಟಿನ ಒಳಗೆ ಮತ್ತೆ ಹೊಡಿಸಿದ್ವಿ ಅರವತ್ತು ಫೂಟ್. ಅರವತ್ತು ಫೂಟ್ ಹಾಕ್ಸಿಂದ ನೀರ ಗಪ್ಪಾಗ್ಬಿಡ್ತು.
ಹ್ಮ್.
ಅರವತ್ತು ಫೂಟ್ ಹಾಕ್ಸಿದ ಮೇಲೆ ರೀ ನೀರ ಗಪ್ಪಾತು.
ಅದೇ.
ಹೊಳ್ಳಿ ನೀರು ಐತಿ ಇದ್ರಾಗ ಅಂತೇಳಿ ಮೋಟ್ರ್ ಇಳಿಸಿದ್ವಿ. ಕೇಸಿಂಗ್ ಇಳಿಸಿ, ರಬ್ಬರ್ ಕೇಸಿಂಗ್ ಇಳಿಸಿ ಹೊಳ್ಳಿ ಮೋಟ್ರ್ ಇಳಿಸಿದ್ವಿ. ಈ ಹಳೆ ಬೋರ್ನ ನೀರು ಅದಕ್ಕೆ ಬೀಳ್ತಿತ್ತು. ಅದು ಒಂದು ಎರಡು ನಿಮಿಷ ಫುಲ್ ಹೋಗಿದ್ದು, ಒಂದು ನಿಮಿಷ ಗಪ್ಪ ಆಗ್ಬಿಡು. ಹಿಂಗೆ ಮಾಡಕತ್ಬಿಟ್ರೆ ಹ್ಞೂ ಬಿಟ್ಬಿಟ್ಟು ಹೊಡ್ಯಾಕತ್ರ ಅದು.
ಬಿಟ್ಬಿಟ್ಟು ಹೊಡೆಯುತ್ತೆ.
ಅದು ಕವರ್ ಆಗೋದಿಲ್ಲ ನಮ್ಗೆ, ಅದು ಮೋಟ್ರ್ ದಾಕಿ ಆಗತ್ತೆ ಅಂತೇಳಿ ಬೇಡ ಬೇಡ ಅಂತ ಮೋ ತೆಗೆದ್ಬಿಟ್ಟಿವಿ. ಹೊಳ್ಳಿ ಹಾಕ್ಸೇ ಇಲ್ಲ ರೀ ಬೋರ್. ಈಗ ಹೊಳೆ ನೀರ ರೀ, ಈ ಹೊಳೆಲಿಂದ ಪಂಪ್ಸೆಟ್ ಮಾಡೋದು ಅದ್ರದ ನೀರು. ಈಗ ಅದನ್ನು ಬೋರ್ ಹಾಕ್ಸಿದ್ವಿ ಅಂದ್ರೆ ಮತ್ತೆ ಹೊಳೆ ನೀರು ಆಗೈತೆ ಅಂದಿಂದ ಮತ್ತೆ ಯಾಕೆ ಅದಕ್ಕೆ ತಲೆ ಕೊ ಕೆಡಿಸ್ಕೊಳೋದು ಯಾಕಂತೇಳಿ ಇದನ್ನು ಮಾಡ್ತಾರೆ.
ಬಸ್ಸಿಗೆ ಜನ ಇದು ಬಸವನಪ್ಪ ಮೆರವಣಿಗೆ ಮಾಡ್ತಾರೆ ಎತ್ತು.
ಆಮೇಲೆ ಇನ್ನೊಂದು, ಈಗ ನಿಮ್ ಭಾಗದಿಂದ ಈಗ ಹುಡುಗರು ಎಲ್ಲರೂ ಸೇರ್ಕೊಂಡು ಬೆಂಗಳೂರಿಗೆ ದುಡಿಯಕಂತ ಹೋಗ್ತವ್ರೆ.
ಹ್ಞೂ
ಈಗ ಬ- ಭೂಮಿ ಉಳಿಯೋರ ಉಳೋರ್ ಯಾರು ಅಂತ ಹೆಂಗೆ ಅದನ್ನ ಹೆಂಗ್ ಉಳಿಯುತ್ತೆ?
ಈಗ ರೀ.